ಈ ದಿನ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳಿಗೆ ABC ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅನಿಮಲ್ ಬರ್ತು ಸರ್ ಕಂಟ್ರೋಲ್ ಅನ್ನುವಂಥದ್ದು.
Animal birth control ಮತ್ತು ARV,
ಯಾಕಂದರೆ
ಬೀದಿ ನಾಯಿಗಳ ಎರಡನ್ನೂ ಮಾಡಿದ್ದೀವಿ.
anti rabies vaccine ಕೊಟ್ಟು.
ಆ್ಯಂಟಿ ರೇಬಿಸ್ ಲಸಿಕೆ ಕೂಡ ಕೊಟ್ಟಿದ್ದೀವಿ.
ಹೌದಾ, ಲಸಿಕರಣ ಹಾಕಿರುವಂಥದ್ದು. ಈಗ ವಿಶೇಷವಾಗಿ ಏನಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಬೀದಿ ನಾಯಿಯಿಂದ ಆಗ್ತಿರುವಂತಹ ಸಮಸ್ಯೆಗಳನ್ನ ಅರಿತಿರುವಂಥ ಪಟ್ಟಣ ಪಂಚಾಯತಿ ಇಂದಿನ ಕೌನ್ಸಿಲ್ ನಿರ್ಣಯದಂತೆ ಈ ದಿನ ಪಟ್ಟಣದಲ್ಲಿ ಇರುವಂತಹ ಬೀದಿ ನಾಯಿಗಳನ್ನು ಹಿಡಿದು ಸುಮಾರು 50ಕ್ಕಿಂತ ಅಧಿಕ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿಸಿರುವಂಥದ್ದು. ಇದರಿಂದ ಏನಂತ ಹೇಳಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುವ ದೃಷ್ಟಿಕೋನ ಈ ಒಂದು ಕಾರ್ಯಕ್ರಮವನ್ನು ಬೆಳಗಿಂದಲೂ ಸಹ ನಮ್ಮ DD ಅವರಾದಂತಹ ಬಸವೇಶ್ವರ್ ಹೋಗಾರ್ ಅವರು ವಿಶೇಷ ಆಸಕ್ತಿ ವಹಿಸಿ ಅವ್ರ ಜೊತೆಯಲ್ಲಿ ಅವ್ರ ತಂಡ ಮತ್ತು ನಮ್ಮ ನಾಗರಾಜ್ ಸರ್ ಅವರು, ನಮ್ಮ ತೀರ್ಥಹಳ್ಳಿಯ ವೆಟರ್ನರಿ ಪ್ರಮುಖರು, ಹಾಗೆ ನಮ್ಮ ತೀರ್ಥಹಳ್ಳಿಯ ವೆಟರ್ನರಿ ಡಾಕ್ಟರ್ ಆದಂತಹ ಯುವರಾಜ್ ಸರ್ ಅವರು, ಹಾಗೆ ಇನ್ನೂ ಸುಮಾರು 6ರಿಂದ 10 ವೈದ್ಯರ ತಂಡ ತೀರ್ಥಹಳ್ಳಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅವರು ವೆಟರ್ನರಿ ಸ್ಟೂಡೆಂಟ್ಸ್ ಏನಿದ್ದಾರೆ, ಸುಮಾರು 20ಕ್ಕಿಂತ ಅಧಿಕ ಸ್ಟೂಡೆಂಟ್ಸ್ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಾಯಿಗಳ ಸಂತಾನ ಚಿಕಿತ್ಸೆಯನ್ನು ನಡೆಸಿಕೊಟ್ಟಿರುವಂಥದ್ದು. ಪಟ್ಟಣ ಪಂಚಾಯಿತಿ ವತಿಯಿಂದ ನಿಮಗೆ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಇಡೀ ನಮ್ಮ ತಂಡದ ಪರವಾಗಿ ಪ್ರಕಾಶ್ ಹೋಗಾರ್ ಸರ್ ಅವರಿಗೆ, ಪಟ್ಟಣ ಪಂಚಾಯತ್ ಬಸವೇಶ್ವರ ಹೋಗಾರ್ ಸರ್ ಅವರಿಗೆ ಧನ್ಯವಾದಗಳು.